ಈಗಾಗಲೇ ಕನ್ನಡ ಚಿತ್ರರಂಗದಲ್ಲಿ ಗ್ರಾಮೀಣ ಕಥೆಗಳನ್ನು ಇಟ್ಕೊಂಡಂಥ ಸುಮಾರು ಸಿನಿಮಾಗಳು ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಮೂರನೇ ಕೃಷ್ಣಪ್ಪ ಹೇಗೆ ವಿಭಿನ್ನ ಅನಿಸುತ್ತೆ ಸರ್?
ಇದು ವಿಭಿನ್ನ ಅಂತ ಜನ ನೋಡಿದ ಜನ ಹೇಳಬೇಕು. ನಾವಿದು ಯಾಕೆ ಬೇರೆ ಅಂತ ನಾವು ಹೇಳಬೇಕು ಅಂತಂದರೆ, ಇದು ನಮಗೆ ಇಲ್ಲಿಂದ ಆನೇಕಲ್ಲು, ಚಿಂತಾಮಣಿ, ಆಮೇಲೆ ಚಿಕ್ಕಬಳ್ಳಾಪುರ, ಸಿನ್ಬಳ್ಳಾಪುರಮು, ದೊಡ್ಡಬಳ್ಳಾಪುರಮು, ಆಮೇಲಿಂದ ಹಂಗೆ ಹೋದರೆ ಚಿಂತಾಮಣಿ, ಹಂಗೆ ಮೇಲೆ ಹಂಗೆ ಬೀದರ್ವರೆಗೂ ಹೋದರೆ ಒಂದು ತೆಲುಗು ಸೇರ್ಕೊಂಡು ಹಿಂಗೆ ಆಗುತ್ತಲ್ಲ. ವಿಕ್ರಮ್ ಈ ಕೃಷ್ಣದೊರೆ ಒಂದು ಕಾಲದಲ್ಲಿ ಇತ್ತಲ್ಲಪ್ಪ, ಆ ಥರದ್ದೊಂದು ಮಿಕ್ಸಿಂಗ್ ಒಂದು ಸಿನಿಮಾ. ಹಾಗಾಗಿ ಇದೊಂದು ಸ್ವಲ್ಪ ಅದನ್ನು ಪ್ರಯತ್ನ, ಈ ಪ್ರಯತ್ನ ಒಂದು ಮಾಡಿರಲಿಲ್ಲ. ಈಗ ನಾವು ಹುಬ್ಳಿ, ಧಾರವಾಡ, ಬಿಜಾಪುರದ ಭಾಷೆ, ಮಂಗಳೂರು, ಇದೆಲ್ಲ ಎಲ್ಲನೂ ಪ್ರಯತ್ನ ಮಾಡಿದ್ವಿ. ಮೈಸೂರು, ಆಮೇಲೆ ಇದು ಮಂಡ್ಯ, ಇವೆಲ್ಲ ಮಾಡಿದ್ವಿ. ಇದನ್ನು ಯಾರೂ ಟ್ರೈ ಮಾಡಿರಲಿಲ್ಲ. ಇದು ಮೊದಲಿಗೆ ಅದರದ್ದು ಕಡೆಗೆ ಒಂದು ಅದ್ರ ಸಂಪೂರ್ಣವಾಗಿ ಅದನ್ನೇ ಕತೆ ಮಾಡಿಕೊಂಡು ಎಲ್ಲ ಪಾತ್ರಗಳು ಈ ಭಾಷೆಯನ್ನು ಮಾತಾಡ್ತಾರೆ. ಇದು ಗೊತ್ತಿಲ್ಲ, ಮೊದಲಿಗೆ ಕರ್ನಾಟಕ ತುಂಬ ವಿಸ್ತಾರವಾಗಿತ್ತಲ್ಲ, ಮೊದಲಿಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲ ಸೇರ್ಕೊಂಡಿತ್ತಲ್ಲ. ಹಂಗಾಗಿ ಇದೊಂದು ಪ್ರಯತ್ನ ನಾವು ಯಾಕೆ ಮಾಡಬಾರ್ದು ಅಂತ ಮೂರನೇ ಕೃಷ್ಣಪ್ಪನ ನವೀನ್ ರೆಡ್ಡಿಯವರು, ನಮ್ಮ ಡೈರೆಕ್ಟರ್ ಅಕಿರಮ್ ಮತ್ತು ಇದನ್ನು ಮಾಡಿದ್ರು. ಅವರೇ ಇದನ್ನು ಕೂತ್ಕೊಂಡು ಸಾಕಷ್ಟು ಇದ್ರ ಬಗ್ಗೆ ವರ್ಕ್ ಮಾಡಿ ಈ ಕತೆ ಹೇಳಿದಾಗ ಕತೆ ಬೇರೆ ಬೇರೆ ಥರ ತೊಗೊಂಡೋಗುತ್ತೆ ಮಜವಾಗಿ. ಒಂದು ಸಣ್ಣದಾಗ ಒಂದು ಅಧ್ಯಕ್ಷ ಅಂದರೆ ಏನು ಮಾಡಬೇಕು, ಆಮೇಲಿಂದ ಯಾಕೆ ಆಗಲ್ಲ ಅಧ್ಯಕ್ಷ, ಮತ್ತೇನು ಸಮಸ್ಯೆಗಳು ಬರ್ತವೆ. ಒಂದು ಹಳ್ಳಿ ಅಂದಮೇಲೆ ಗೊತ್ತಲ್ಲ, ಈ ಬೆಳಕು ಹೆಂಗೆ ಬಂದು ಕತ್ಲಂಗೆ ಆಗುತ್ತಲ್ಲ, ಅದೇ ಥರ ಏನೇನು ಆಗುತ್ತೆ ಬೆಳಕಾದ್ಮೇಲೆ ಕತ್ಲಾದ್ಮೇಲೆ, ಈ ಥರದವೆಲ್ಲನೂ ಮಾಡ್ತಾ ಹೋಗಿದ್ದಾರೆ. ಹಾಗಾಗಿ ಕಥೆನೂ ಇಂಟೆನ್ಸಿವಾಗಿ ಹೇಳ್ತಾ ಹೋಗ್ತಾರೆ, ಆ ಥರ ಮಜವಾಗೂ ಹೇಳ್ತಾರೆ.
ಸರಿ, ನೀವು ಕಲಾಭಿಮಾನಿಗಳು, ಆರ್ಟಿಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಕಲೆಯನ್ನು ಪ್ರೀತಿಸುವಂಥವ್ರು. ಈಗ ಬಂದಿರುವಂಥ ಸಿನಿಮಾಗಳು ಟಗರು ಪಲ್ಯ ಆಗಿರ್ಬೋದು, ಬ್ಲಿಂಕ್ ಆಗಿರ್ಬೋದು, ಈ ಥರ ಈ ವಿಭಿನ್ನ ಕಥೆಗಳು ಬಂದಿರುವಂಥದ್ದು ನಿಮಗೆ ಸಿಕ್ಕಿರುವಂಥದ್ದು ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ?
ನಿಮ್ಗೆ ಎಲ್ಲರಿಗೂ ಖುಷಿ ಆಗುತ್ತೆ. ಅಲ್ಲ, ನನಗಂತೂ ಆ ಥರದ್ದು ಬಂದಾಗ ನನಗೆ ಟಗರ್ಪಲ್ಯ ಆಗ್ಬೋದು, ಅಜ್ಞಾತವಾಸಿ ಆಗ್ಬೋದು, ಆಮೇಲೆ ಶಾಕಾಹಾರಿ ಆಗ್ಬೋದು, ಈಗ ಮೂರನೇ ಕೃಷ್ಣಪ್ಪ ಆಗ್ಬೋದು, ಇನ್ನು ಕೆಲವು ಸಿನಿಮಾಗಳೀಗ ನಾನು ಅದು ಹೊಸ ಕತೆ ಮಾಡಿದ್ದಾರೆ, ಈ ನೆಲಕ್ಕೆ ಸಂಬಂಧಪಟ್ಟಿದ್ದು ಇದಾಗುತ್ತೆ ಅನ್ನಂಗಿದ್ರೆ ನನಗದು ಖುಷಿ ಆಗುತ್ತೆ. ಅದನ್ನು ಆ ಒಂದು ಪ್ರಯತ್ನಕ್ಕೆ ಅದೊಂದು ಸಪೋರ್ಟ್ ಹೊಸಬ್ರು ಬರಬೇಕಲ್ಲ, ಬರೀ ಹಳೆ ನೀರೇ ಎದುರಾಗಲ್ಲ, ಹೊಸ ನೀರು ಬಂದಾಗ ಹಳೆ ನೀರು ಅವೇ ಸೇರಿಕೊಂಡಾಗ ಅದು ಸೊಬಗೇ ಬೇರಲ್ವ, ಬೇರೆ. ಹಂಗಾಗಿ ಆ ಥರದ್ದು ನನಗೂ ಖುಷಿ, ನನಗೂ ಅದನ್ನು ತುಂಬ ಖುಷಿಯಿಂದ ಮಾಡ್ತೀನಿ.
ಸರ್, ಇದು ಹಳ್ಳಿ ಸೊಬಗಿನ ಸಿನಿಮಾ, ನಿಮಗೆ ನಿಮ್ಮ ರಂಗಭೂಮಿ ಎಕ್ಸ್ಪೀರಿಯನ್ಸ್ ಇದರಲ್ಲಿ ಯಾವ ರೀತಿ?
ಎಲ್ಲನೂ ಬರೀ ಇದಕ್ಕೆ ಹಳ್ಳಿಗೆ ಅಂತಲ್ಲಪ್ಪ, ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಹಳ್ಳಿಗೆ ಅಂತಲ್ಲ, ಎಲ್ಲದಕ್ಕೂ. ನಾನು ಬೇಸಿಕಲಿ ಹಳ್ಳಿಯವನೇ ಅಲ್ವಾ, ಹಾಗಾಗಿ ಎಲ್ಲ ಅಪ್ಲೈ ಆಗುತ್ತೆ. ಅದೇನೋ ಇದು ಸಿಟಿಗೆ ಮತ್ತು ಹಳ್ಳಿಗೆ ಅಂತ ಬೇರೆ ಬೇರೆ ಆಗಲ್ಲ. ರಂಗಭೂಮಿ ಅಂದರೆ ಎಲ್ಲ ಥರದಕ್ಕೂ ಅಪ್ಲೈ ಆಗುತ್ತೆ. ಇದಕ್ಕೂ ಆ ಥರದಲ್ಲಿ ಅಪ್ಲೈ ಆಗಿದೆಯಪ್ಪ, ಎಲ್ಲದಕ್ಕೂ ಆಗಿದೆ. ಎಲ್ಲರೂ ತಪ್ಪದೆ 24ನೇ ತಾರೀಕು 3ನೇ ಮೇ ತಿಂಗಳು 24ನೇ ತಾರೀಕು ಮೂರನೇ ಕೃಷ್ಣ ಬರ್ತಾಯಿದೆ, ನೋಡಿ ಎಂಜಾಯ್ ಮಾಡಿ. ಆಮೇಲೆ ಟಿವಿಲೂ ಬರ್ತದೆ, ಓಟಿಲೂ ಆವಿಲೂ ಅಲ್ಲೂ ನೋಡ್ಕೊಳ್ಳೋರಂತೆ. ಇವಾಗ ಬಂದಿಲ್ಲ ನೋಡ್ಬಿಡಿ. ನಮಸ್ತೆ.